ಈಗ P1 to 20 ಮಾತ್ರನೇ ಬಸ್ನಲ್ಲಿ ಹತ್ಕೊಂಡು ನಿಮ್ಮ ಭೀಮೇಶ್ವರ ದೇವಸ್ಥಾನದ ಹತ್ರ ಹೋಗಿ ಉಳ್ಕೊಳ್ತೀರಂತೆ, ಅಂದ್ರೆ ಅಲ್ಲಿ ಇರ್ತೀರಂತೆ. ನಾನು ಪಿಕೆಟಿಂಗ್ ಪಾಯಿಂಟ್ಸ್ಗಳನ್ನ ಚೆಕ್ ಮಾಡ್ಲಿಕ್ಕೆ ಬರ್ತೀನಿ. ಮಿಕ್ಕಿದವ್ರು ಎಲ್ಲರೂ ಕೂಡ ಆಫೀಸರ್ಸು ಮತ್ತೆ ಸ್ಟಾಫು ನಿಮ್ಮ ನಿಮ್ಮ ಪಾಯಿಂಟ್ಸ್ ಏನಿದೆ ಅಲ್ಲಿಗೆ ಹೋಗ್ಬೇಕಾಗುತ್ತೆ. ಅಲ್ಲಿಗೆ ಹೋಗಿ ನೀವು ಅಲ್ಲಿನ ಒಂದು half an hour to 40 minutes time ಕೊಡ್ತೀನಿ. ಈಗ 6 ಗಂಟೆ ಇದೆ, 7 ಗಂಟೆಗೆ ಶಾರ್ಪು ನಾನು ಬರ್ತೀನಿ ಅಲ್ಲಿ ನೋಡ್ಲಿಕ್ಕೆ. 1 ಅವರ್ ನಿಮ್ಗೆ ಟೈಮ್ ಇದೆ. ಅಷ್ಟರಲ್ಲಿ ನಿಮ್ಮ ನಿಮ್ಮ ಪಾಯಿಂಟ್ಸ್ ಏನಕ್ಕೆ ಇದನ್ನು ಮಾಡ್ತಾ ಇದೀವಿ ಅಂತಂದ್ರೆ, ಎಲ್ಲ ಬೇರೆ ಜಿಲ್ಲೆಯಿಂದ ಬಂದಿರ್ತೀರಿ, ನಿಮಗೆ ಗೊತ್ತಿರಲ್ಲ ನಿಮ್ಮ ಪಾಯಿಂಟ್ ಯಾವುದು, ಎಲ್ಲಿ ಡ್ಯೂಟಿ, ಏನ್ ಡ್ಯೂಟಿ ಅಂತ. ನಮ್ಮ ಜಿಲ್ಲೆ ಅಲ್ಲಿಗೆ ಬ್ರೇಕ್ಫಾಸ್ಟ್ ಬರುತ್ತೆ. ಅದನ್ನ ಮುಗಿಸ್ಕೊಂಡು 8, 8:30 ಅಷ್ಟೊತ್ತಿಗೆ ನಾನು ಎಕ್ಸಾಕ್ಟ್ ಟೈಮಿಂಗ್ಸ್ ತಿಳಿಸ್ತಾರೆ. ಅಲ್ಲಿ ಬಂದು ಡ್ಯೂಟಿಗೆ ಡಿಪ್ಲಾಯ್ ಆಗಬೇಕಾಗುತ್ತೆ. ಪಿಕೆಟಿಂಗ್ ಪಾಯಿಂಟ್ಸ್ನವ್ರು ಯಾರಿದ್ದೀರಿ, ಟಿಲ್ ನೈಟ್ ನೀವು ಡ್ಯೂಟಿ ಮಾಡಬೇಕಾಗುತ್ತೆ. ಸೊ ಒಂದು 12 to 13 hours duty ಆಗುತ್ತೆ, ಸ್ವಲ್ಪ ಎಕ್ಸೆಸ್ ಆಗುತ್ತೆ. ಆಲ್ಮೋಸ್ಟ್ ಒಂದು 14 ಅವರ್ಸ್ವರೆಗೂ ಎಸ್ಟೆಚ್ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಬಟ್ ಪಿ ಪಾರ್ಟೀಸಿಗೆ ಮಾತ್ರ ನೀವೇನು ಪುಷ್ ಮಾಡ್ಕೊಂಡು ಹೋಗ್ತೀರಿ, ಅವ್ರಿಗೆ ಮಾತ್ರ ಗೋಪಿ ಸರ್ಕಲ್ ಹತ್ರ ಬ್ರೇಕ್ ಆಗುತ್ತೆ. 21ರಿಂದ 30 ಪಿ ಪಾರ್ಟಿ ಅವ್ರಿಗೊಂದು, 1ರಿಂದ 20 ಪಿ ಪಾರ್ಟೀಸ್ ಅವ್ರಿಗೆ.
ದ್ವಾರ ನಾಲ್ಕನೇ ಸೆಕ್ಟರ್ ಸರ್ ಇದು. 30 ಜನ ಮೆನ್ಗಳಿದ್ದಾರೆ, ಇನ್ಸ್ಪೆಕ್ಟರ್ ಇದ್ದಾರೆ, ಇನ್ಸ್ಪೆಕ್ಟರ್ ಸಂತೋಷ್ ಹೆಗ್ಡೆ ಅಂದ್ಬಿಟ್ಟು, PSI ಅವರು ಇದ್ದಾರೆ ಸರ್, ISCT ಅಂದ್ಬಿಟ್ಟು 30 ಜನ ಮೆನ್ ಇದ್ದಾರೆ ಮೆನ್.
ಓಕೆ. ನಿಮ್ದು ಹೆಲ್ಮೆಟ್ ಮತ್ತೆ ಲಾಠಿ ತಂದಿದ್ದೀರಾ ನೀವು?
ತಂದಿದ್ದೀವಿ ಸರ್.
ತಂದಿದ್ದೀರಿ, ನಾಳೆ ಹಾಕೋಬೇಕು. ನೆಕ್ಸ್ಟ್ ಕೊಡಿ. ಅಲ್ಲಿ ಹಿಂದೆ ಅವರೊಬ್ರು ಹೆಣ್ಮಕ್ಳು ನಿಂತಿದ್ದಾರೆ ನೋಡಿ, ಹೋಮ್ ಗಾರ್ಡ್, ಕೊಡಿ ಅವ್ರಿಗೆ.